ಸೀರ ಸೀರೆ ಉಟ್ಟ ನೀರೆಯು ನಾನು, ನಾರಿ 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 ಕೊಟ್ಟ ನಂದನೆ ಇನ್ನು. ಹಂಗೈತಾಳಕ್ಕೆ ನನ್ನ ಒಡೆ ಸಬ್ದಿದು ಚೆನ್ನ, ಬಲು ಬಿಂಕದ ನಡೆ ಬಿಂಕದ ನಡೆ ನನದು. ಮೂಗಿನಾಗೆ ನತ್ತು ಉಂಟು ನೋಡೆ ಸುಬ್ಬೆ, ಹಣೆ ಮ್ಯಾಗ ಚಾಂದು ಉಂಟು ಅಲ್ವೇ ಸುಬ್ಬೆ.
ಏನ್ ಕರ್ಮ ಐತ್ ನೋಡ್ರಿ ನಮ್ದು. ಮೊದಲಿಗೆ ಯಾವ್ದಾರ ಒಂದು ಗಂಡು ಬರ್ತತಿ, ಹೆಂಗಸ ಬರ್ತತಿ, ಯಾವ್ದು ಸೆಂಟ್ರಿನಿಗೆ ಬಂದತ್ತಲ್ಲೋ ದೇವರೇ ಕಾಪಾಡಬೇಕು.
ಹಾಯ್ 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 ಹಾಯ್.
ಹಾ ಹೋಗಿ ಅಲ್ಲೇ ಹಾಯ್ ಬಾಡ್ಯಾನ. ಆದಿ ಎಲ್ಲರೂ ಹೋಗಿ ಯಾರಿಗಾರ ತಮ್ಮ ಇಲ್ಲಿ ಗಂಡಸರಿಗೆ ಮತ್ತು ಹೆಂಗಸರಿಗೆ ಆಡಿಸಿ ನೀ ಯಾಕೆ ಬಂದಿಲ್ಲಿ?
ನಾ ಇಲ್ಲಿ ಇಂಟರ್ವ್ಯೂ ಕೊಡಕ್ ಬಂದೀನಿ.
ಇಂಟರ್ವ್ಯೂ ಏನ್ ಕೊಡ್ತೀಪ್ಪ ನೀ?
ನೀ ಏನ್ ಹೇಳ್ತೀಯ ಅದೆಲ್ಲ ಮಾಡ್ತೇನೆ.
ನಾ ಹೇಳಿದೆಲ್ಲ ಮಾಡ್ತೀಯ?
ಹಾ, ಹತ್ತು ರೂಪಾಯಿ ಕೊಡು.
ಏಯ್ ಕ್ಯಾ ಬೇ ಬಾ ಸುಬೆ ಸುಬೆ ಮಜೆ. ಮತ್ತೆ ನೋಡು, ನಾ ಏನ್ ಹೇಳ್ತೀನಿ, ನಾ ಹೇಳೋದು ಮಾಡೋದಾದ್ರ ನಾವು ದಸ್ ರೂಪಾಯಿ ಆಡಿಷನ್ ತೆಗೆ ನಿಜ ತೆಗೆತು.
ದಸ್ ರೂಪಾಯಿ ಉತ್ನಾಚ ದೇತೈ.
ಹಾ ತೀರ ನೋಡ, ಈಗ ನಾ ಹೆಂಗ್ ಮಾಡ್ತೀನಿ ಹಂಗ ಮಾಡಿದ್ರೆ ಸೆಲೆಕ್ಟ್ ಮಾಡ್ತೀನಿ, ಇಲ್ಲ ಅಂದ್ರೆ ಸೆಲೆಕ್ಟ್.
ಹಾ,
ನಾ ಹೆಂಗ್ ಹೇಳ್ತೀನಿ ಡೈಲಾಗ್ ಹೆಂಗ್ ಹೇಳ್ಬೇಕಾ?
ಹ್ಮ್.
ಇದೇನಿದು ಭುವನದ ಶೃಂಗಾರ ವೈಭವ.
ಏನಿದು ಭುವನದ ಶೃಂಗಾರ ವೈ ಬಾವ,
ಏ ವೈಭವ ಎಕ್ಸ್ ಭಾವ ಜೆಡ್ ಭಾವ ಅಲ್ಲಲೇ ವೈಭವ.
ವಯ್ಯೋ ಬಾವ.
ನಿಮ್ಮವ್ವ
ಯಾಕ?
ಏ ವಯೋ ಭಾವ ಮಕ್ಕವ ಭಾವ ಇಲ್ಲಲೇ ವೈಭವ.
ಹ್ಮ್ ಬಾ ಬಾವ.
ಮುಂದಕ್ಕೆ ಹೋಗೋಣ. ಎತ್ತ ನೋಡಿದರತ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ವಾವ್, ಎತ್ತ ನೋಡಿದರತ್ತ ಮಾಮ ಹತ್ತು ರೂಪಾಯಿ ಕೊಡ, ಹತ್ತು ರೂಪಾಯಿ ಕೊಡ, ಹತ್ತು ರೂಪಾಯಿ.
ಹತ್ತು ರೂಪಾಯಿ ಕೊಡ ಮಾಮ ಆದಲೇ.
ಮಾಮ ಬಡಿಬೇಡ, ನೋವಾಕತ್ತಿ.
ಓ ಯಾಕ ಮತ್ತೆ ಮಾಡ ತಗೋ. ಎತ್ತ ನೋಡಿದರತ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು. ಆಹಾ
ಎತ್ತ ನೋಡಿದರತ್ತ
ವಾ ಅಯ್ಯೋ ಅಯ್ಯೋ
ಮಾಮ ಬಡಿಬೇಡ, ನೋವಾಕತ್ತಿ.
ಓ ಯಾಕ ಮತ್ತೆ ಮಾಡ.
ಹ್ಮ್.
ಎತ್ತ ನೋಡಿದರತ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಎತ್ತ ನೋಡಿದರತ್ತ
ಹ್ಮ್ ಅಯ್ಯೋ ಲೇ
ಕಂಗೊಳಿಸುತ್ತಿರುವುದು ಆ ಮಠಪತಿ ಮಾಮನ ಮನೆ.
ಅವ ಐರಿ ಮಾಡಿ ಅಂತ ಈ ನಮೂನಿ ಮಾಡಾಕತ್ತಿ ಪಾಪ ಮಠ ಪಾಪ ಮಾಮ. ಹತ್ತು ಸಾವಿರದ ಒಂದು ರೂಪಾಯಿ ಹೆಸರು ಮೇರೆಸ್ಕೊಟ್ಬಿಡುತ್ತ ಪಾಪ ತಲೆ ಮಗ ಕೈತಾರ. ಮಠಪತಿ ಮಾಮನ ಮನೆಯಲ್ಲ, ಮಾಧವನ ಅರಮನೆ.
ಹಾ, ಹಂಗ ಅವನೇ ಬೇಕು ಅದೇ ಮಾಮನ ಮನೆ. ಮಾಮ ಬಡಿಬೇಡ.
ಓ ಯಾಕ?
ಮಾಮ ಬಡಿಬೇಡ.
ಓ ಯಾಕ ನೋವು ಅವಂಗಾಕೈತಿ ನಿಮಗಾಕೈತಿ? ಯಪ್ಪ ಒಂದ್ ಕೆಲಸ ಮಾಡಿ ನೀನು ಓ ಸರಿ ನಿಂತ್ಕೋ.
ಹಾ ಓ
ನಾಯಕರು ನಾಲ್ಕು ಜನ ಇದ್ರಲ್ಲ, ಹೆಂಗ್ ಆಯ್ಕೆ ಮಾಡ್ಲಿ ಬೇಡ ಇದನ್ನ. ಕೈಯೇ ಮುಗಿದ್ರಿ ಮಠ ಸರಲ್ಲಿ ಹೆಂಗ್ ಸರ ಸ್ವಲ್ಪ ಇದ್ರ ಭೇಟಿ ನೀಡೋಣ್ರಿ.
ಸರ್, ಇಲ್ಲೇ ಬಿಟ್ಟು ಹೋಗ್ಬಿಡ್ರಿ ಸರ್.
ಎಷ್ಟು ಆಸೆ ಐತ್ ನೋಡೋಗ. ಯವ್ವ
ನೀನು ಒಂದ್ ಕೆಲಸ ಮಾಡಪ್ಪ, ಇಲ್ಲೇ ನಿಂತ್.
ನಾನ್ ರೆಡಿ.
ಹಾ ತಮ್ಮ, ನೀ ಇಲ್ಲೇ ಬಾಜು ಸೈಡಿಗೆ ನಿಂತರ ಬೇರೆ ಕಲಾವಿದ್ರ ಆಡಿಷನ್ ಮಾಡ್ತೀನಿ.
ಹಾ ಓಕೆ.
ಅಕಸ್ಮಾತ್ ಸೆಲೆಕ್ಟ್ ಆಗದಿದ್ರೆ ನೀನು ತಗೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲೇ ಮಠಪತಿಯವ್ರ ಮನೆ ಕಳಿಸ್ತೀನಿ ನಾನು.
ಹ್ಞೂ ಸರಿ, ಹತ್ತು ರೂಪಾಯಿ ಕೊಡ.
ಏ ಜಾಬೆ ಬಾ.
ಮಾಮ ಬಡಿಬೇಡ.
ಹಾ ಯಾಕ ನೋವ ನೋವ ಯಾ ಬಾಳ ನೋವಾಕತ್ತಲ್ಲ, ಇರ್ಲಿ.
ಬಿಂದಿಗೆ ಹಿಡ್ಕೊಂಡು ನೀ ನೀರಿಗೆ ಬಾರ ಚೆನ್ನಿ, ಬಿಂದಿಗೆ ಹಿಡ್ಕೊಂಡು ನಾನ್ ನೋಡಕ್ ಬರ್ತೀನಿ ನಿನ್ನ, ನಾನ್ ನೋಡಕ್ ಬರ್ತೀನಿ ನಿನ್ನ ಹಸವ ಹೊಡ್ಕೊಂಡು.
ನಾಲ್ಕು ಜನ ಜಡ್ಜಸ್ ಸೂಪರ್ ಆಗಿ ಹುಡುಗಿ ಬಂದ್ರ ಕರೆಕ್ಟ್ ಆಗಿದೆ ನಮಗೆ. ಮೋಸ್ಟ್ಲಿ ಇವ್ರು ಹೀರೋಯಿನ್ ಯಾಕೆ ಆಗ್ತಾಳ, ಇವಳು ಫಿಕ್ಸ್ ಮಾಡಿಬಿಡೋಣ, ಯಾಕಂದ್ರೆ ಆದಂತೂ ಮುಗಿದ ಸಂತಿ ಇದನ್ನ ಫಿಕ್ಸ್ ಮಾಡೋಣ. ನಮಸ್ಕಾರ ಮೇಡಮ್.
ಅಯ್ಯಯ್ಯೋ ಮಾಮ, ಆಕೆ ಸಂಸಾರ ಮಾಡ್ತಾಳಂತ.
ಓ ಹಾ
ಅಯ್ಯಯ್ಯೋ ಮಾಮ, ಏನೇ ಶವ ಸಂಸ್ಕಾರ ಮಾಡ್ತಾಳಂತ. ಹ್ಞೂ ಹೋಗಿಬೇಡ ಪಾಪ.
ನಮಸ್ಕಾರ ಸರ್.
ಥೂತ
ಹ್ಮ್ ಯವ್ವ ಅಲ್ಲ, ಎದಕ್ ಬಂದಿತ್ತ ಇಲ್ಲಿ?
ತಾಡಿ ತನ್ನ ತೊಡಕೆ ತಂದಿಂತ.
ಹ್ಞೂ ಎಲ್ಲರೂ ತೆಗೆದು ತೆಗೆದು ಮುಚ್ಚಾಕ್ ಬಂದಾವಂತ.
ಥೂತ ತಾಡಿ ತನ್ನ ತೊಡಕೆ ತಂದಿನಿ.
ಹಾ ಆಡಿಷನ್ ಕೊಡಕ್ ಬಂದೀಯ?
ಥೂತ
ಅಯ್ಯೋ ಯವ್ವ, ಬಾಯ ಕನ್ನಡ ಸಿಕ್ಕ ಸಹಾಯಕತ್ತೈತಿ, ಏನ್ ಆಡಿಷನ್ ಕೊಡ್ತೀನಿ ನಮ್ಮ ಹಡದವ್ವ?
ಸರ್, ನೀವು ತೇನ್ ಹೇಳಿದ್ರು ತನ್ನ ತಾಡಿ ತೀರ್ತಿಂತ.
ಹಾ ಹ್ಮ್ ತಗಡಾಕಿ ಮುಚ್ಚಿ ಬಿಡ್ತಾವಂತ ಎಲ್ಲಾರು ನಾವು.
ಅವನ ಮುಚ್ಚ ಫಸ್ಟ್.
ಸಾರ್ ಸಾರ್ ತಾಟಿಂಗ್ ತಾಕ್ಟಿಂಗ್ ತಾಡ್ತೀನಿ.
ಓ
ಹ್ಮ್ ಏನಂತ ಈಕಿ?
ತಾಟ್ ಹಚ್ಕೊಂಡು ಮುಕ್ತಾಳಂತ.
ಥೂ ತಾಕ್ಟಿಂಗ್ ತಾಕ್ಟಿಂಗ್.
Acting acting.
ಥೂ ತಾರ್
ಅಯ್ಯೋ ಯವ್ವ, ಆಕ್ಟಿಂಗ್ ಮಾಡ್ತೇನ ಮಾಡ ಏನ ಹೇಳಿದ್ ಮಾಡಕ್ ಹೋಗಿ ಹೆಂಗ ಅದು ಇನ್ನೊಂದ್ಸತಿ ಹೇಳ್ಬೇಡ, ಕೇಳಕ್ ಬಾಳ ಕೆಡದ ಕೇಳಿಸ್ತತಿ.
ಥೂ ತಾರ್ ತಾರ್ ಥೂ ತಾರ್ ತುಳಸಿ ತತ್ತನೆ
ತುಳಸಿ ಕಟ್ಟೆ ಪೂಜೆ ಮಾಡ್ತಿಲ್ಲೋ? ಇಲ್ಲಿ ಮಾಡಿ. ಹ್ಮ್ ಇದೇ ಅಂತ ಭಾವಿಸ್ಕರ ಮಾಡು.
ತೇಕೆ ತೇಕು.
ತುಳಸಿ ಕಟ್ಟೆ ಬೇಕೇ ಬೇಕು.
ತೂ ತಾರ್.
ಹೌದಾ? ಲಾಲ್ಯಾ ಕ್ಯಾ ಚಲ್ ರಹಾ ಬಾ ತೇರಿ ಅಮ್ಮ ಕೋ ಕ್ಯಾ ಕರ್ ರಹಾ ಹೈ? ಸಣ್ಣಗೆ ಜಾಕ್ ಉಸ್ಕೋ ಕಾಲ್ ಡಾಲ್ ರಹಾ, ಸಣ್ಣಕ್ಕೆ ಜಾಕ್ ಉಸ್ಕೋ ಕಾಲ್ ಕಕ್ಕ ऊपर ಕಾಲ್ ಡಾಲ್ ರಹಾ.
ಅವ ಹತ್ತು ರೂಪಾಯಿ ಕೊಡ್ತೀನಿ ಅಂದ.
ये क्या बे भाई चल सर को देने को बोले तुम्हें।
ಮಾಮ ನೀ ಬಡಿಬೇಡ.
ಓಹೋ ಯಾಕ? ಅಯ್ಯೋ ಮ್ಯಾಳ ಚಲೋ ಹಿಡ್ಕೊಂಡ್ ಬಂದ ಹೇಳಿದ್ರ
ನೋಡಿ ಹೆಂಗ್ ಚಾಲಾಕತ್ತಿ ಮಾಮ, ಬಡಿಬೇಡ.
ಯಾಕ?
ಅವ್ವ ಎಲ್ಲ ಗ್ಯಾಂಗ್ ಹಿಡ್ಕೊಂಬಂದಿ.
ಎಲ್ಲ ಹತ್ತು ರೂಪಾಯಿ ಕೊಟ್ಟವ್ರ.
ಈಕಿಗೆ ಏಯ್ ಈಕಿಗೆ ತುಳಸಿ ಕಟ್ಟಿ ಆಗ್ಬೇಕಂತ.
ತುಳಸಿ ಕಟ್ಟಿ ಇಟ್ಟಾಗ್ಲೆ ಇಟ್ಟಾಗ್ಲೆ.
ಹ್ಮ್ ಎಷ್ಟಾದ್ರೆ ಅಗಸಿ ಬಾಗ್ಲಕತ್ತಪ್ಪ, ಇಷ್ಟಾಗಿ ಕುಂದ್ರು ಪುಟ್ಟಿ.
ತಾರ್
ಇದು ತುಳಸಿ ಕಟ್ಟೆ ಎಂದು ಭಾವಿಸಿಕೋ.
ತೂತಾರ್
ಇವು ತುಳಸಿ ಎಲಿ
ಚಳಿ
ಗೊಬ್ಬರ ಬರಬರಿ ಹಾಕಿದಕ್ಕೆ ರಿಂಗ್ ರಿಂಗ್ ಹುಟ್ಟ್ಯಾವ.
ತೇನಾಗತ್ ತೂತಾರ್ ತಾರ್ ತೂತಿನ್ ತತ್ತಿ
ಇದು ರಿಂಗ್ ರಿಂಗ್ ತುಳಸಿ ಮಾಡವ ಇದಕ್ಕೆ. ಹಾ ಹಾ
ನಾ ಚಡ್ಡಿ ಹಾಕಿಲ್ಲ, ಪ್ಯಾಂಟ್ ಹಾಕೀನಿ.
ಏ
ತೂತಿನ್ ತತ್ತಿ ತೂತಿನ್ ತತ್ತಿ
ಈ ತೂ ಚಡ್ಡಿ ಆಗತ್ತಳಕ್ಕೆ.
ಹಾ
ತಾರ್ ತೂತಿನ್ ತತ್ತಿ
ಹಾ
ಹ್ಞೂ, ಅವ್ರ ಅಕ್ಕನ ಮಗಳು ನೋಡ ಕೆಡ್ಸಂದ ಹೇಳ್ತಾನ.
ತೂ ಚಡ್ಡಿ ಎಲ್ಲರದು ಫುಲ್ ಚಡ್ಡಿ ಐತಿ.
ತೂತಿನ್ ತತ್ತಿ
ಏನಂತಾಳ್ರಿ ಜಡ್ಜಸ್? ಊದನ ಕಡ್ಡಿ ನೀನು ಹೆಣ ಎತ್ತಿ ಬಾಯಾಗ ಎಲ್ಲಿ ಕನ್ನಡ ಸಿಕ್ ಸಾಕ ಊದನ ಕಡ್ಡಿಯಾ ನಾವು ಕೈಯಾಗಿದೆ ಅಂತ ತಗೋ ಅಂತಪ್ಪಿ.
ತೂತಾರ್ ತಾರ್ ತತ್ನ ತುಂತುಮ
ಹಾ
ಅಯ್ಯೋ, ಇದೇ ಗರ ತತ್ತಿ ತಿಂದು ಬಂದೇನಿ.
ಅಂಡಾಕಿರಿ ಕೊಡ್ಸಾರಿ ಇವಾಗ ಸಿಂಗಲ್ ಅಂಡಾಕಿರಿ, ಎರಡು ಚಪಾತಿ, ಹಾಫ್ ಗೀ ರೈಸು, ಎರಡು ಕಬಾಬು.
ತತ್ನ ತುಂತುಮ
ರತ್ನ ಕುಂಕುಮ, ಏ ರತ್ನವ ಕುಂಕುಮ ತಗೊಂಬಾರ. ಯಾವ ಎಲ್ಲಿದೆ ನಾನು ಹಡ್ದವ ಎದಕ್ಕೆ ಕುಂತಿ ಕಾಡ್ಕೊಂತ?
ತಾರ್ ತತ್ನ ತುಂತುಮ
ಹಾ ಅರ್ಶನ ಕುಂಕುಮ, ಅಯ್ಯೋ ನೀ ಅರ್ಶನ ಕುಂಕುಮ ಊದಿನ ಕಡ್ಡಿ ಕೈಯಾಗಿದೆ ಅಂತ ಭಾವಿಸ್ಕೊ ತಾಯಿ.
ತೋ ತಾರ್ ತಾರ್ ತಾಯಿ
ಹ್ಮ್ ಹಾ ನಮ್ಮ ತಾಯಿ ಮನೆ ಸತ್ತಾಳಪ್ಪಿ.
ತಾಯಿ
ಸಣ್ಣವನು ಮೊನ್ನೆ ಸತ್ತ.
ತಾಯಿ
ನಮ್ಮ ತಾಯಿ ಬಂತಿಲ್ಲ.
ತಾಯಿ
ಏನಂತಂದ್ರು? ತೆಂಗಿನಕಾಯಿ ಲೇ, ಅದು ಭಾಷೆನೋ ನಾಲಿಗೆ ಅದಕ್ಕೆ ಅದಕ್ಕೆ ಚಪ್ಪಲಿ ಹಾಕಿ ಗಾಸ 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 ಬೇಕು ಅದಕ್ಕೆ. ಊದಿನ ಕಡ್ಡಿ ಕುಂಕುಮ ಅರಿಶಿನ ಊದಿನ ಕಡ್ಡಿ ಮೂರು ನಿನ್ನ ಕೈಯಾಗಿದೆ, ಅದು ಪೂಜೆ ಮಾಡ.
ತೂತಾರ್
ಹಾ ತೂ ತೂ ಅಂತಲ್ಲ. ರೆಡಿ, ರೋಲ್, ಕ್ಯಾಮ್ರಾ ಆಕ್ಷನ್.
ತೂತಿ ತತಂತೆ ತೂತ ತತಂತೆ ತೂತಿ ತತಂತೆ ತೂತ ತತಂತೆ ತೆರೆಯೋ ತಾಕಿತ ತೂ ತೆರೆಯೋ ತಾಕಿತ ತೂ
ಅವ್ವಾ ಅವ್ವ ಅಯ್ಯೋ ಹ್ಞೂ ಆ
ಮಾಮ, ಈಕಿ ನಂಗೆ ತೆರೆಯೋ ತೆರೆಯೋ ಅನ್ನಕತ್ತಾಳ.
ಓ ಪುಟ್ಟಿ ಅವ ತೆರೆದ್ರೆ ಹೊಡೆಯೋಕಿ
ಬಾಗಿಲು ತೆರೆಯೋ ತಾಗಿಲು ತೂತಾರ್ ತಾರ್ ತೂತಿನ್ ತತ್ತಿ ತೆಲಿ ತಿತ್ಲಿ
ಬಾಗಿಲು ತೆರೆಯೋ. ಹ್ಮ್ ಓ ಬಾಯಿ ಸಿಗಿಸ್ ಬಾಯಿ.
ಮಾಮ, ಈಕಿ ನನ್ ಪೂಜೆ ಮಾಡಕತ್ತಾಳಲ್ಲ, ನಾ ಏನ್ ದೊಡ್ಡಕ್ಕಾಗೇನಿ?
ಓ ಹೌದು.
ಮಾಮ, ನೀ ಬಡಿಬೇಡ.
ಓ ಯಾಕೆ ಇದೆಲ್ಲ ಎಲ್ಲಿ ಎಲ್ಲ ಬಿಡುದು ಮೇಡಮ್ ತಮ್ಮ?
ಹ್ಮ್ ಹ್ಮ್ ಹತ್ತು ರೂಪಾಯಿ ಕೊಟ್ಟಿಗೆ ಹಂಗ.
ಆ ಇಷ್ಟು ಮಂದಿ. ಅಯ್ಯೋ ಶಿವ.
ತಾರ್ ಸೆಲೆಕ್ಟಾ
ಓ ಯವ್ವ ಸೆಲೆಕ್ಟ್ ಅಲ್ಲ, ನಿನ್ನ ಬಾಯಾಗ ಫಸ್ಟು ಕನ್ನಡ ನೆಟ್ಟಕ್ಕೆ ಒಂದು ಕೆಲಸ ಮಾಡೋಗಿ ನೀನು.
ಹ್ಮ್ ಹ್ಮ್ ಹ್ಮ್
ನಿನ್ನ ನಾಲಿಗೆ ಆಪರೇಷನ್ ಮಾಡಿಸು, ಎರಡು ತುಂಡು ಮಾಡಿಸು ನಾನು. ಒಂದು ನೀವು ನುಂಗು, ಇನ್ನೊಂದು ಡಾಕ್ಟರ್ ನುಂಗುಸು. ಇಂಗ್ಲೀಷ್ ಕಲ್ತ್ಕೊಮ್ಮ, ಇಂಗ್ಲೀಷ್ ಇಂಗ್ಲೀಷ್.
ತಿಂಗ್ಳಿತು ಸರಿ ತಾರ್
ಹೌದು ಇಂಗ್ಲೀಷ್ ಅಲ್ಲಲೇ ಇಂಗ್ಲೀಷು.
ತಿಂಗ್ಳಿತು
ಓಯ್ ತಿಲೋಯಿನ್ ತಿಳಿ ತಾತ.
ತೋ ತೇತ
ಏ ಬಾ ಅಂದ್ರೆ ಬರ್ತಿಲ್ಲ, ನಾಚಿಕ್ ಬರಂಗಿಲ್ಲ ಹೋಗು.
ಲಾಲ್ಯಾ
ಓ ಮಮ್ಮ,
ಜಡ್ಜಸ್ ಏನ್ರಿ ಇದು? ಇದು ಎರಡನೇದು ಬಂತಿದ್ದು ಹಿಂಗ ಆತು, ಇನ್ನು ಮೂರನೇದು ಏ ಬೇರೆ ನೀ ಏನಾರು ಮಾಡ್ತೇನೆ?
ನಾ ಮಿರ್ಮಿಕ್ರಿ ಮಾಡ್ತೀನಿ.
ಹಾ, ಮಿಮಿಕ್ರಿ ಅಲ್ಲ ಅದು, ಮಿಮಿಕ್ರಿ.
ಮಿರ್ಮಿಕ್ರಿ ಮಿಮಿಕ್ರಿ ಮಾಡ್ತೀನಿ.
ಹ್ಮ್ ಮಿಮಿಕ್ರಿ ಮಾಡ್ತಿ? ಯಾರ್ದು ಮಾಡ್ತಿಪ್ಪ?
ಯಾರ್ದು ಹೇಳ್ತಿ ಅವ್ರದ್ದೆಲ್ಲ ಮಾಡ್ತೀನಿ.
ಎಲ್ಲಾರ್ದು ಮಾಡ್ತೀಯಾ?
ಹಾ,
ಕರಿಬಸ ಏನ್ ಮಾಡು?
ಅವ್ರು ಮಾಡಂಗಿಲ್ಲ, ಅವ್ರು ಸತ್ತಾರ.
ಯಾಕೆ? ಹ್ಞೂ, ಸತ್ತರ್ ಮಾಡಲ್ವ ಇದ್ದಾರ್ದಾರು ಮಾಡ್ತೀಯಪ್ಪ?
ಹ್ಮ್ ಹ್ಮ್ ಹಾ,
ಓಕೆ, ಇವ್ರದ್ದು ಮಾಡು, ಧ್ರುವ ಸರ್ಜನ್.
ಧ್ರುವ ಸರ್ಜಾ ಅವ್ರದ್ದು ಈಸಿ.
ಹಾ, ಡೈಲಾಗ್ ಎಲ್ಲ
ಹ್ಮ್,
ರೆಡಿ. ತಂದೆ ತಲೆಗೆ ಹೊಡಿತಾರೆ, ತಾಯಿ ಬೆನ್ನಿಗೆ ಹೊಡಿತಾರೆ, ಟೀಚರ್ ಕಾಲಿಗೆ ಹೊಡಿತಾರೆ.
ನಂಗೆ ಗೊತ್ತೈತೆ ಮಾಮ.
Ready, rolling, camera, action. Same voice. ಹಾ,
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಹೊಡಿತಾರೆ. ಧ್ರುವ ಸರ್ಜಾ ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ.
ಎಲ್ಲಿ ಎಲ್ಲಿಗೆ?
ಯಾಕೆ ಹೊಡ್ಕೋತಿ ಎದೆಗೆ? ಹಾರ್ಟ್ ಅಟ್ಯಾಕ್ ಸಾಯಕತ್ತಾರ ಬದಲ ಮಂದಿ ಜಾಸ್ತಿ ಹೊಡ್ಕೋಬೇಡ, ಇಷ್ಟ ಹೊಡಿ ಎದೆಗಂತೆ.
ಮಾಮ ಬಡಿಬೇಡ.
ಓ ಯಾಕೆ ಎಲ್ಲ ಗುಡ್ಡ ಮ್ಯಾಲ ಎಲ್ಲ ಇದು ಇರ್ಕೊಂಬಂದೆ ನೀನು? ಬರೋಬ್ಬರಿ ಐತಿ ಬಾಯ್. ಯಾರು ಮಾಡ್ತೀನಿ ನೆಕ್ಸ್ಟ್?
ಈಗ ಸುದೀಪ್ ಅವ್ರದ್ದು
ಸುದೀಪ್. ಓಕೆ, ನಮ್ಮ ಅಭಿನಯ ಕಿಚ್ಚ ಅವ್ರಿಗೆ ಸುದೀಪ್ ಅವ್ರಿಗೆ ಬನ್ನಿ ಚಪ್ಪಾಳೆ. Camera action.
ಆನೆ ಬಂತೊಂದಾನೆ, ಯಾವೂರಾನೆ, ಆಲಮೇಲೂರಿನಾನೆ.
ಏ ಇದು ವಾಯ್ಸ್. ಹಾ, ಹೌದೌದು.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಹೊಡಿತಾರೆ, ಟೀಚರ್ ಕಾಲಿ ಹೊಡಿತಾರೆ. ಕಿಚ್ಚ ಸುದೀಪ್ ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ. ಮಾಮ ಬಡಿಬೇಡ.
ಯಾಕೆ ಬಾ ನೆಕ್ಸ್ಟ್ ಬೇರೆ ಯಾವ್ದಾರು ಮಾಡ್ಬಾ. ಎಲ್ಲ ಅವ ಮಾಡಾಕತ್ತಿ, ಎದಕ್ಕೆ ಅಂತ ತಿಂತಿ ನಿನ್ ಮಕ್ಕದಾಗ ಹೊಡಿತೀನಿ ನೋಡು.
ಯಾವ್ದು ಹೇಳ್ತಿ ಅದ್ ಮಾಡ್ತೀನಿ.
ಮಾಡ್ ಈಗ ಯಾಕೆ ಎಷ್ಟು ಮಾಡ್ತಿ?
ಯಾರು
ಹಾ, ದರ್ಶನ್ ಮಾಡಿ. D boss, yes, D boss Darshan. ಏ ಅವ್ರ ಅಭಿಮಾನಿಗಳು ಬಹಳ ಇದ್ರು. ಎಸ್, ಅವ್ರಿಗೋಸ್ಕರ ಈಗ ಡಿ ಬಾಸ್ ಅವರ ಮಿಮಿಕ್ರಿ. ರೋಲಿಂಗ್, ಕ್ಯಾಮ್ರಾ, ಆಕ್ಷನ್.
ಕ್ಯಾಡ್ಬರಿ.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲು ಕೊಡ್ತಾರೆ.
ಎಲ್ಲಾರು ತಗೊಂಬಂದು ಎದೆಗೆ ಹೊಡ್ಸಾಕತ್ತಿ, ಎದೆ ಅಂತ ಏನೋ ಗಾಡಿ ಹೇಳ್ತಾರೆ.
ಮಾಮ ಬಡಿಬೇಡ.
ಓ ಯಾಕೆ ಅವರು ನಿನ್ ಸ್ಪೀಡ್ನಾಗ ತಗೊಳತ್ತಾರಲ್ಲ, ನೋವು ಆಕತ್ತಂತ ಏನು ಎಲ್ಲಾರು ನಿನ್ ಸ್ಪೀಡಿಗೆ ಮ್ಯಾಚ್ ಮಾಡಕತ್ತಾರ ಬೈಲೆ. ಹಾ, ಈಗ ಇವ ಗಂಡಸೂರು ಹೇಳಿದ್ರೆ ಹಿಂಗ್ ಮಾಡಕತ್ತಾನ ಜಡ್ಜಸ್. ಒಂದ್ ಕೆಲಸ ಮಾಡೋಣ, ನೀವು ಹೆಂಗಸೂರು ಮಾಡ್ಸೋಣ, ಹೆಂಗಸೂರ್ದು ನೋಡೋಣ ಚೇಂಜ್ ಮಾಡ್ತಾರಂತ. ಮಾಲಾಶ್ರೀಗತೆ ಮಾಡಿ ನೋಡೋಣ, ಮಾಲಾಶ್ರೀಗತೆ.
ಮನಸ್ ಈಸಿ.
ಹ್ಮ್, ಈಜಿ ಮಾಡಪ್ಪ.
ಹ್ಮ್
ಹಾ ಹಾ, ರೆಡಿ, ಜೋರ ಚಪ್ಪಾಳೆ. ಮಾಲಾಶ್ರೀ ತರ ಮಾಡ್ತಾರೆ. ಹಾ, ಆಕಿ ಮಾಲಾಶ್ರೀ ದಪ್ಪ ಅದಾಳ, ಈಕಿ ಸಣ್ಣದಾಳ. ಹಾ, ಮಾಡಬಾ. ಅವ್ವ ಮಾಲಾಶ್ರೀ ಹಂಸನ ಹಿಡಿದು ನೋಡಿಕಿನ. ಹ್ಮ್, ಹಂಸ ಹೊಂಟ ಅವ್ವ. ಏ ಯವ್ವ, ಅವ್ವ.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಹೊಡಿತಾರೆ ಟೀಚರ್.
ಎಲ್ಲ ಎತ್ತಿ ಹೆಂಗಸರು ಮಾಡ್ರು ಅಲ್ಲಿಗಂತಿ, ಗಂಡಸರು ಮಾಡ್ರಿ ಇಲ್ಲ ಏನ್ ಏ ನಿನ್ ಯಾವೇ ಕತ್ತಗಿರಿ ಇದು.
ಅಯ್ಯೋ, ಇಲ್ಲೆಲ್ಲ ಬ್ಲೌಸ್ ಪೀಸ್ ಎಲ್ಲ ಕೊಡಂಗಿಲ್ಲ, ಟವಲ ಟೊಪ್ಪಿಗೆ ಅಟ್ಟ.
ಹೇಳ್ದವು ಚಕ್ರರತ್ನಾಧೀಶನು ನವನಿಧಿ ವಲ್ಲಭ ನತ ದಿಗ್ವಿಜಯನ ಪ್ರಶಂಸಿತ ನಾಭಿರಾಜನು ತನ್ನ ದಿಗ್ಜ ಆ ಡೈಲಾಗ್ ಹೇಳೋ ಬೇಡ ನಾನು. ತನ್ನ ದಿಗ್ವಿಜಯದ ಐರಾವತ ಗಜಗಳ ಹೋಲುವ ಗಜಗಳಿಂದ ಭುವನ ತಳವನ್ನು ತುಂಬಿದವನು, ನಿಜ ಸೈನ್ಯ ವೇಳಿಸಿದ ಧೂಳಿಂದ ಅಂಬರದಿಗಳ ಹೂಳಿದವನು, ಎಷ್ಟೆಲ್ಲ ಮಾಡಿದವರು ನಮ್ಮ ಡಾಕ್ಟರ್ ರಾಜ್ಕುಮಾರ್. ಇಷ್ಟು ಹೇಳ್ಬೇಕವ
Super sir.
Dialogue ಹೇಳು.
ಸರ್, ನಂದು ತುಂಬಾ ಉದ್ದ ಆಯ್ತು, ಚೂರ್ ಕಟ್ ಮಾಡಿ ಡೈಲಾಗ್.
ಹಾ ಏನವ ಡೈಲಾಗ್? ಸರಳ ಕನ್ನಡದಲ್ಲಿ ಹೇಳ.
ಹಾ ಸರ್.
ಸುರೇಶ್ ಅಂದು ಸಂಜೆ
ಸರ್, ಚೂರ್ ಕಟ್ ಮಾಡಿ ಸರ್.
ಸುರೇಶ್ ಅಂತ ಸು ಕಟ್ ಮಾಡಕ್ಕೆ ಕಟ್ ಮಾಡ ಕಟ್ ಮಾಡಬೇಡ.
ಸರ್ ಸರ್, ಆಕ್ಚುಲಿ ನಾನು ಇವಾಗ ಬಂದಿರೋದು ನಿಮ್ ಮುಂದೆ ಹೇಳ್ಬೇಕು ಅಂತ ಸರ್.
ಹಾ ಏಯ್ ಹೇಳಬೇಕು ಅಂತ ಹೇಳಬೇಕು ಅಂತ
ಹಾ ಸರ್, ಹೇಳ್ಬೇಕು ಅಂತ ಬಂದಿದ್ದೇನೆ.
ಏಯ್, ಇಲ್ಲೇ
Yes sir.
ಇಟ್ಟು ಮಂದಿ ಮುಂದ.
Yes sir.
ಏ, ಇಲ್ಲಿ ಬೇಡ ಬೇಡ. ಬೆಳಿಗ್ಗೆ ಐದು ಗಂಟೆ ಬೋಟು ಕಬ್ಬಿನ ಪಡ.
No sir, ನಾನು ಆಕ್ಚುಲಿ ಇವ್ರಗಳ ಮುಂದೆನೆ ಹೇಳ್ಬೇಕು ಅಂತ ತ್ರೀ ಡೇಸ್ ಇಂದ ವೇಟ್ ಮಾಡಿ ವೇಟ್ ಮಾಡಿ ಬಂದಿದ್ದೇನೆ.
ಹೇಳು ಹೇಳು.
ತೋರ ಇಲ್ಲಿ ಬೇಡ ಬೇಡ, ತಗೋ ನೀರು. ಗೋ ಇಲ್ಲೇ ಹಿತ್ತಲ್ದಾಗ.
ಸರ್, ನಂಗೆ ನೀರು ಬೇಡ,
ಹಾ
ನೀರು ಬೇಡ
ನಾನು ಹಾಗೆ ಹೇಳ್ತೀನಿ.
ಹಂಗ.
ಹಾ, ಸರ್, ನಿಮಗೆ ಗೊತ್ತಾ, ನಾನು ಇದೇ ತರ ದೊಡ್ಡ ಫಂಕ್ಷನ್ಗೆ ಹೋಗಿದ್ದೆ ಸರ್.
ಹಾ
ಇದೇ ತರ ಜನ ಸೇರಿದ್ರು ಸರ್.
ಹೌದೌದು.
ನಾನು ಹೇಳೋದ್ ನೋಡಿ ಇದೇ ತರ ನೆಕ್ಕಿ ನೆಕ್ಕಿ ಬಿಚ್ಚಿದ್ರು.
ಏಯ್ ನಾಲ್ಕು ನಾಲ್ಕು ಬಿಡ್ತಿದ್ರು, ನಾಲ್ಕು ನಾಲ್ಕು.
ಕರೆಕ್ಟ್ ಸರ್, ನೆಕ್ ನೆಕ್ ಬಿಚ್ಚಿದ್ರು. ಸರ್, ನೀವು ನಂಗೆ ಡೈಲಾಗ್ ಹೇಳಿ, ನಾನು ಅದನ್ನು.
ಹಾ ನಾನು ನಿಮ್ಮ ಎದೆಗೆ ಒರಗಿ ಮೆಲ್ಲಗೆ ಕಿವಿಯಲ್ಲಿ ಹೇಳಿದ್ದು ನೆನಪಿದೆಯಾ ಸುರೇಶ್?
ಸರ್, ನಂಗೆ ಸಂಜಯ್ ಬೇಕು.
ಸಂಜಯ್ ಬೇಕಾ?
ಸುರೇಶ್ ಸರ್ ಸಂಜಯ್.
ಲಾಲೆ ಸುರೇಶ್ ಕರ್ಕೊಂಬ, ಯಾರು
हाँ
ಕರ್ಕೊಂಬ ಕರ್ಕೊಂಬ
मामू आना तुम्हें नहीं आए तो देख कसम से. हाँ
ಹಾ ಕರ್ಕೊಂಬ. ಇಲ್ಲಿ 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 ಕರ್ಕೊಂಬ, ಇರು ಇಲ್ಲಿ ಇರು. ಹಾ ಎಸ್ ಬರ್ರಿ ಎಸ್. ಹಾ ಎಸ್ ಹಾ ಎಸ್ ಓಕೆ. ಹಾ ಸರ್, ಇಲ್ಲಿ ಹೆಸರು ಏನು ಗೊತ್ತಾಗಿಲ್ಲ?
ಶರಣು.
ಶರಣು. ಹಾ ಶರಣು ನೋಡಿ ಅಮ್ಮ, ಈಗ ಹೇಳು ಡಾರ್ಲಿಂಗ್ ಅನ್ಬೇಕು. Okay, ready, rolling, camera, action.
Sharanu
ಬಾ ಬಂಗಾರಿ
ಸರ್, ಅವರು ಬೇರೆ ಬೇರೆ ಡೈಲಾಗ್ ಹೇಳ್ತಿದ್ದಾರೆ.
ಹೇಳ್ತಿದ್ದಾರೆ.
ಹಾ
ಅವ ಬೆಳಿಗ್ಗೆ ಹೋಗಿ ಬಂದಾನ. ಹ್ಮ್.
Ready, okay, rolling, camera, action.
Sharanu, Anju, ನಾನು ನೀನು ಮನೆಯಲ್ಲಿ ಕುಳಿತಾಗ ನಿನ್ನ ಎದೆಯ ಮೇಲೆ ಒರಗಿ ನಿನ್ನ ಕಿವಿ ಒಳಗೆ ಹೇಳಿದ್ದು ನನಗೆ.
ಏಯ್! ಕಿವಿಯಲ್ಲಿ ಹೇಳಿದ್ದಲ್ಲ, ಹೇಳಿದ್ದು ಹೇಳಿ. ಶಿವು ಅಂತ ಕರೆದಾಗ ಹೇಳು ಸಾವು ಅನ್ಬೇಕು. ಓಕೆ, ನಿನ್ನ ಹೆಸರು ಸಾವಿತ್ರಿ ಅಮ್ಮ, ಅವ್ರ ಹೆಸರು ಶಿವರಾಜ್ ಸೀನಲ್ಲಿ, ಅದಕ್ಕೆ ನೀವು ಶಾರ್ಟ್ ಫಾರ್ಮ್ ಅಲ್ಲಿ ಸಾವು ಅಂತ ಕರೀತಾರೆ.
ಹಾ, ಓಕೆ Okay.
Rolling camera action.
Shiva.
ಹೇಳು ಡಾರ್ಲಿಂಗ್.
ಅಣ್ಣ ಹೆಸರು ಕರಿಬೇಕು, ಏನು ಹೆಂಡತಿ ಅಂತ ನೀನು. Okay, ready, rolling camera action.
Shiva, ನಿನ್ ಬಾಡಿ ಫುಲ್ ಹೀಟ್ ಆಗ್ಲಿ ಅಂತ ಬಿಸಿ ಬಿಸಿ ಹಾಲ್ಗೆ ಹೇಲ್ ಹಾಕಿದ್ದೀನಿ.
ಹೇಳಾಕಿ ಅಲ್ಲ ಹೊಡೆದವ್ವ.
ಏ ಲಕ್ಕಿ.
ಕರೆಕ್ಟ್ ಹೇಲಾಕಿ.
ಅಣ್ಣ, ಈ ಹಾಲು ಕುಡಿತೀಯ? ತಗೊಂಡು ಒಂದ್ ಲೀಟರ್.
ಚೆನ್ನಾಗಿರುತ್ತೆ ಹಾಗೆ.
ಮಾಮ, ನಂಗೂ ಆ ಹಾಲು ಬ್ಯಾಡ.
ಹೋ
ಸರ್, ನಾನ್ ಬೇಕಾದ್ರೆ ಇದನ್ನ ಮಚ್ಚು ಮಾಮಂಗೆ ಕೊಡ್ತೀನಿ.
ಹೌದು, ಮಾಚು ಮಾಮಂಗೆ, ಮಾಚು ಮಾಮ ಬೇಕನ್ನಪ್ಪ ಇವು ಹಾಲು.
ಹಾ, ಹಾಲ್ಗೆ ಹೇಲ್ ಹಾಕಿದ್ದೀನಿ, ತಗೊಳ್ಳಿ.
ಏ ಏಲಕ್ಕಿ
ಹಾ ಸರ್, ಹೇಲ್ ಹಾಕಿ.
ಹ್ಮ್ ಏನ್ ಮಠಪತಿ ಮಾಮ, ಹಿಡಿಯೋದ್ ಹಿಡ್ದಿದ್ಯಾ, ಸರಿಯಾಗಿರೋದು ಹಿಡ್ದಿದ್ಯಾ.
ಸರ, ಅಪ್ಪ ಅಪ್ಪ ಅಪ್ಪು ಸರ, ನನಗೆ ಯಾಕೆ ಕಂಡು ಬಿದ್ದಿರಿ ಸರ?
ಹೇಳ್ತಾರೆ. ನಾನಲ್ಲ ಫಸ್ಟ್ ಅವನ ಬಿದ್ದ, ನಾನೇನೋ ಬಂದಿಲ್ಲ ಮತ್ತೆ ಅಲ್ಲಿ ಪ್ರವೀಣಿಗೆ ಹೇಳ್ರಿ,
ಸರ, ನೀವೆಲ್ಲ ನೀವು ಯಾಲಕ್ಕಿನೂ ಬೇಡ, ಏಲಕ್ಕಿನೂ ಬೇಡ, ಸಾಕಾಗ್ಯದ ನಮಗೆ ಇವತ್ತು ಮಾಡಿ ಮಾಡಿ.
ಸರ್, ಈ ಹಾಲು ಏನ್ ಮಾಡ್ಲಿ?
ಎತ್ಕೊಂಡು ಹೋಗು.
ಸರ್, ಇಲ್ಲೆಲ್ಲ ಕೂತಿದಾರಲ್ಲ, ಅವ್ರಿಗೆ ಕೊಡ್ತೀನಿ. ನಿಮ್ಗೆ ಬಾಡಿ ಟಯರ್ಡ್ ಆಗಿದ್ರೆ ಬಿಸಿ ಬಿಸಿ ಹಾಲ್ಗೆ ಹೇಲ್ ಹಾಕೊಂಡ್ ಕುಡೀರಿ.
ಯಪ್ಪ, ಇಲ್ಲಿಗೆ ಅರ್ಥ ಮಾಡ್ಕೋಬೇಕು ನೀವು. ಇಂಥ ಬಾಂಬೆ ಹೀರೋಯಿನ್ಗಳು ಬಂದು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಕನ್ನಡನ ಅತ್ತಾಗಿತ್ತಾಗ ಮಾತಾಡಿ ಹಾಳು ಮಾಡೋದಕ್ಕಿಂತನೂ ನಮ್ಮ ಕನ್ನಡ ಚಿತ್ರರಂಗದ ಕನ್ನಡದ ಹೀರೋಯಿನ್ಗಳಿಗೆ ಅವಕಾಶ ಕೊಡ್ರಿ, ಕನ್ನಡನೂ ಬೆಳೆಯುತ್ತೆ, ಕನ್ನಡ ಕನ್ನಡ ಇಂಡಸ್ಟ್ರಿನೂ ಬೆಳೆಯುತ್ತೆ ಅಂತ ಹೇಳ್ತಾ ಈ ಸಂದೇಶದ ಮುಖಾಂತರ ಈ ಸ್ಕಿಟ್ ನಿಮ್ಗೆ ಇಷ್ಟ ಆಗಿದ್ರೆ ಹೋಲಿ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ.